ಸರ್. ಎಂ. ವಿಶ್ವೇಶ್ವರಯ್ಯ, ಈ ಹೆಸರು ಯಾರಿಗೆ ಗೊತ್ತಿಲ್ಲ ಹೇಳಿ? ಸೆಪ್ಟೆಂಬರ್ 15 ಭಾರತ ರತ್ನ ವಿಶ್ವೇಶ್ವರಯ್ಯನವರ ಜನ್ಮದಿನ. ವಿಶ್ವೇಶ್ವರಯ್ಯನವರು KRS dam ಕಟ್ಟದೇ ಹೋಗಿದ್ದಿದ್ರೆ ಬೆಂಗಳೂರು, ಮಂಡ್ಯ, ಮೈಸೂರು ಹೇಗಿರ್ತಾ ಇತ್ತು ಅಂತ ಊಹಿಸ್ಕೊಳ್ಳೋದು ಕೂಡ ಕಷ್ಟ ಆಗ್ತಾಯಿದೆ. ಅಂತಹ ಒಬ್ಬ ಮಹಾನ್ ವ್ಯಕ್ತಿ ಹುಟ್ಟಿದ ದಿನ ಸೆಪ್ಟೆಂಬರ್ 15. ಈ ದಿನವನ್ನು ಇಂಜಿನಿಯರ್ಸ್ ಡೇ ಆಗಿ ಆಚರಿಸಲಾಗುತ್ತೆ. ಇಲ್ಲಿ ನಿಮಗೊಂದು ಹಳೆ ಕಟ್ಟಡ ಕಾಣ್ತಿದೆಯಲ್ವಾ? ಇದು ಸರ್ಕಾರಿ ಪ್ರಾಥಮಿಕ ಶಾಲೆ ಕಂದವಾರ, ಚಿಕ್ಕಬಳ್ಳಾಪುರ ನಗರದ ಬಳಿ ಇರೋದು. ವಿಶ್ವೇಶ್ವರಯ್ಯನವರು ಇದೇ ಶಾಲೆಯಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ವಿಶ್ವೇಶ್ವರಯ್ಯನವರು ಇದೇ ರೂಮಲ್ಲಿ ಕುತ್ಕೊಳ್ತಿದ್ರಂತೆ. ಅದಕ್ಕೆ ಈ ರೂಮಲ್ಲಿ ಅವರ ಫೋಟೋ ಇಟ್ಟು ಪೂಜೆ ಮಾಡಲಾಗುತ್ತೆ. ಕ್ರಮೇಣವಾಗಿ ಶಾಲೆಗೆ ಮಕ್ಕಳ ದಾಖಲಾತಿ ಕಡಿಮೆಯಾಗಿ ಕಟ್ಟಡವನ್ನು ಬಳಸದೇ ಇದ್ದರಿಂದ ಈ ಕಟ್ಟಡ ಒಂದು ಪಾಳು ಬಿದ್ದ ಕಟ್ಟಡ ಥರ ಆಗೋಗಿತ್ತು. ನಮ್ಮ ಹಸಿರು ತಂಡದ ಸ್ವಯಂ ಸೇವಕರು ವಿಶ್ವೇಶ್ವರಯ್ಯನವರ ಜನ್ಮದಿನದ ಪ್ರಯುಕ್ತ ಅವರು ಓದಿರುವಂಥ ಶಾಲೆಯನ್ನು ಸ್ವಚ್ಛಗೊಳಿಸೋದಕ್ಕೆ ಮುಂದಾದ್ವಿ. ಶಾಲೆ ಆವರಣ ಸಂಪೂರ್ಣ ಗಿಡ ಪೊದೆಗಳಿಂದ ತುಂಬೋಗಿ ಹುಳ ಹುಪ್ಪಟೆ ಹಾವುಗಳಿಗೆ ವಾಸಸ್ಥಾನವಾಗಿತ್ತು. ಮಕ್ಕಳು ಇಲ್ಲಿ ಓಡಾಡೋದಕ್ಕೆ ಸಮೇತ ಹೆದರ್ಕೊಳ್ತಾ ಇದ್ರು. ಶಾಲೆ ಆವರಣವನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿ ಮಕ್ಕಳು ಧೈರ್ಯವಾಗಿ ಭಯವಿಲ್ಲದೆ ಓಡಾಡುವಂತೆ ಮಾಡಿದ್ವಿ. ಸರ್ ಎಂ. ವಿ. ರವರು ಓದಿದ ರೂಮನ್ನು ಸ್ವಚ್ಛ ಮಾಡಿ ಅವರಿಗೊಂದು ನಮಸ್ಕಾರವನ್ನು ಸಲ್ಲಿಸಿದ್ವಿ. ವಿಶ್ವ ಕಂಡ ಒಬ್ಬ ಶ್ರೇಷ್ಠ ಇಂಜಿನಿಯರ್, ಭಾರತ ರತ್ನ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಹುಟ್ಟಿರೋದು ನಮಗೆ ಹೆಮ್ಮೆಯ ವಿಷಯ ಅಲ್ವಾ? ಅವರು ಹುಟ್ಟಿದಂಥ ಊರನ್ನು ಪುಣ್ಯಕ್ಷೇತ್ರವಾಗಿ ಮತ್ತು ಅವರು ಓದಿದಂಥ ಶಾಲೆಯನ್ನು ದೇವಸ್ಥಾನವಾಗಿ ನೋಡ್ಕೊಳ್ಳುವಂಥದ್ದು ನಮ್ಮೆಲ್ಲರ ಕರ್ತವ್ಯ.